ಸಮಗ್ರ ಟೈಮ್ಸ್ ಪ್ರಾಯೋಜಕರು ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರ್ಯಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್ ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್ ಬಿಲ್ಲ ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ ಶ್ರೀ ಮೇಘನಾ ಟ್ರೇಡರ್ಸ್ ಜವಳಿ ಕಾಂಪ್ಲೆಕ್ಸ್ ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ ಆರ್ಜಿ ರೋಡ್ ಟ್ಯೂಷನ್ ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ ಬೇಸಿಗೆ ತರಬೇತಿ ಶಿಬಿರ ಟ್ಯೂಷನ್ ಕ್ಲಾಸಸ್ ಒಂದರಿಂದ ಎಸ್ಎಸ್ಎಲ್ಸಿ ವರೆಗೆ ಮ್ಯಾಥ್ಸ್ ಸೈನ್ಸ್ ಇಂಗ್ಲಿಷ್ ಅಂಡ್ ಗ್ರಾಮರ್ ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಮುತ್ತಲಪ ಕಾಂಪ್ಲೆಕ್ಸ್ ಎಂಕೆ ಮಿಲ್ ಎದುರುಗಡೆ ನವಿಲಿ ರಸ್ತೆ ಕಾರಟಗಿ ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷಿರು ಶ್ರೀ ಸಚ್ಚಿದಾನಂದ ಭಟ್ ಗುರುಜಿ ರವರಿಂದ ಇಪ್ಪತ್ತು ನಾಲ್ಕು ಗಂಟೆಯಲ್ಲಿ ಪರಿಹಾರ ಸಮಸ್ಯೆಗಳಿಗೆ ಅಮೆರಿಕದ ಎನ್ಎಸ್ಎಸ್ ಆಯೋಜಿಸುವ ಬಾಹ್ಯಾಕಾಶ ಕುರಿತು ಪ್ರಾಜೆಕ್ಟ್ ತಯಾರಿಸುವ ಸ್ಪರ್ಧೆಯಲ್ಲಿ ಗಂಗಾವತಿಯ ಶ್ರೀ ಚೈತನ್ಯ ಶಾಲೆಯು ಸತತ ಹನ್ನೊಂದನೇ ವರ್ಷವೂ ವಿಶ್ವ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ ಈ ಸ್ಪರ್ಧೆಯಲ್ಲಿ ವಿಶ್ವದ ಸುಮಾರು ಇಪ್ಪತ್ತೆಂಟು ದೇಶಗಳ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು ಈ ಸ್ಪರ್ಧೆಯಲ್ಲಿ ಗಂಗಾವತಿಯ ಶ್ರೀ ಚೈತನ್ಯ ಶಾಲೆಯು ವಿಶ್ವ ಮಟ್ಟದಲ್ಲೇ ಭಾರತೀಯ ವಿದ್ಯಾರ್ಥಿಗಳು ನಂಬರ್ ಒನ್ ಎಂಬುದನ್ನು ಸಾಬೀತುಪಡಿಸಿದ್ದಾರೆ ಈ ವೇಳೆ ಡಾಕ್ಟರ್ ರಾಜ್ಕುಮಾರ್ ಎಜೆಎಂ ಮಾತನಾಡಿ ಎನ್ಎಸ್ಎಸ್ ಒಟ್ಟು ಮೂರು ನಗದು ಬಹುಮಾನಗಳನ್ನು ಪ್ರಕಟಿಸಿದ್ದು ಅದರಲ್ಲಿ ಎರಡು ನಗದು ಬಹುಮಾನಗಳನ್ನು ಗಂಗಾವತಿಯ ಶ್ರೀ ಚೈತನ್ಯ ವಿದ್ಯಾರ್ಥಿಗಳು ಪಡೆದಿದ್ದಾರೆ ಎಂದರು ಅಭೂತಪೂರ್ವವಾದ ಸಾಧನೆಯನ್ನು ಶ್ರೀ ಚೈತನ್ಯ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ಮಾಡುತ್ತಿದ್ದಾರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸ್ಪರ್ಧೆಯಲ್ಲಿ ಶ್ರೀ ಚೈತನ್ಯ ಶಾಲೆಯ ಒಟ್ಟು ಅರವತ್ತೆರಡು ಪ್ರಾಜೆಕ್ಟ್ಗಳಿಗೆ ಬಹುಮಾನ ದೊರೆತಿವೆ ವಿಶ್ವಮಟ್ಟದ ಪ್ರಥಮ ಬಹುಮಾನವನ್ನು ಏಳು ಪ್ರಾಜೆಕ್ಟ್ಗಳು ದ್ವಿತೀಯ ಬಹುಮಾನವನ್ನು ಹನ್ನೊಂದು ಪ್ರಾಜೆಕ್ಟ್ಗಳು ತೃತೀಯ ಬಹುಮಾನವನ್ನು ಇಪ್ಪತ್ತೈದು ಪ್ರಾಜೆಕ್ಟ್ಗಳು ಹಾಗೂ ಇಪ್ಪತ್ತೊಂಬತ್ತು ಪ್ರಾಜೆಕ್ಟ್ಗಳು ಸಮಾಧಾನಕರ ಬಹುಮಾನಗಳನ್ನು ಪಡೆದುಕೊಂಡಿವೆ ಅವರಿಗೆ ಮಾರ್ಗದರ್ಶನ ಮಾಡಿದ ಶಿಕ್ಷಕ ವೃಂದಕ್ಕೆ ಮತ್ತು ಸಹಕಾರವನ್ನು ನೀಡಿದ ಪೋಷಕರಿಗೆ ಅಭಿನಂದನೆಗಳನ್ನು ತಿಳಿಸಿದರು ಈ ವೇಳೆ ಸಾಧನೆಗೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು

made our country as a number one in the world. So, MSS announced three cash prizes in worldwide. First, second, third. Out of these those three cash prizes, our Chaitanya students won two cash prizes. సెకండ్ అండ్ ద నాసా ఎన్స్ ఎస్ అనౌన్స్ ద రిజల్ట్ ఇన్ దిజల్ట్ వల్డ్ ఫస్ట్ ప్రైజెస్ సెవెన్ అండ్ సెకండ్ ప్రైజెస్ ఇవెన్ థర్డ్ ప్రైజెస్ ఫిఫ్టీన్ హానరబల్ మెన్షన్ ప్రైజెస్ ట్వంటీ నైన్ టోటల్లీ సిక్స్టీ ప్రాజెక్ట్స్ అవర్ శ్రీ చైతన్య స్టూడెంట్స్ అచీవ్ So our institution is giving them the free visa, Indians free visa to visit the America. So it's a great achievement and our curriculum and our dedicated teachers. Because of them, it's a really happened. This is a bunch of, uh, great success. So I appreciate all the teachers and also appreciate parents and the students. Thank you. God bless you all. so finally we reached 54 endowment this year and out of 54 endowment we made the seven large groups in that seven large groups see totally four space colony and uh, two, uh, two mining asteroid mining and one space voting see that uh, we got the uh, ద హానరబల్ ప్రైస్ ఫార్ ది స్పేస్లోని ఈస్ సమ్ టెర సి వి ఆర్ వెరీ హ్యాపీ టు అనౌస్ దట్ బాస్ లాస్ట్ ఇయర్ వి ట్రై వి నాట్ దట్ బట్స్ ఇయర్ సక్సెస్ఫుల్లి విట్ ద హాన్బల్ ప్రైజ్ సో ఐ ఎమ్ వెరీ థ్యాంక్ఫుల్ ఫర్ ద మేనేజ్మెంట్ అండ్ ఆల్ ద రెస్పెక్టెడ్ ఏజెంట్స్ ప్రిన్సిపల్ సార్ అండ్ ఆల్ ద ఇన్చార్జెస్ made us successful this and uh, the whatever the students now upcoming also I am requesting to all the students to enroll for the NASA program and it is very uh, creative for the students and in upcoming days also see so we can get the good results and we can get, get success in that thank you for colony. <laughs> in the space where we are creating the conditions for all suitable for the habitats. So from that, low cost and big projects from where we can get for that we are searching throughout the world. So in search is going on since 2001. That is the beginning of this year. राजमार एजे श्रीनिवासराव प्रांशुपाल ಶ್ರೀನಾಥ್ ವಲಯ ಡೀನ್ ರಾಮರಾಜು ಡೀನ್ ಪ್ರಶಾಂತ್ ಉಸ್ತುವಾರಿ ಹನ್ಮೇಶ್ ನಾಸಾ ಉಸ್ತುವಾರಿ ಶಂಕರ್ ನಾಸಾ ಉಸ್ತುವಾರಿ ಪಾಲಕರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು ಸಮಗ್ರ ಟೈಮ್ಸ್ ಪ್ರಾಯೋಜಿಸಿದವರು ಕಾಟ್ಕೆಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರ್ಯಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಮೇನ್ ಡೀಲರ್ಶಿಪ್ ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್ ಬಿಲ್ಲಾ ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿ ನಾಶನ ಟ್ರೇಡರ್ಸ್ ಜವಳಿ ಕಾಂಪ್ಲೆಕ್ಸ್ ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ ಆರ್ಜಿ ರೋಡ್ ಟ್ಯೂಷನ್ ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ ಬೇಸಿಗೆ ತರಬೇತಿ ಶಿಬಿರ ಟ್ಯೂಷನ್ ಕ್ಲಾಸಸ್ ಒಂದರಿಂದ ವರೆಗೆ ಮ್ಯಾಥ್ಸ್ ಸೈನ್ಸ್ ಇಂಗ್ಲಿಷ್ ಅಂಡ್ ಗ್ರಾಮರ್ ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಮುತ್ತಲಪ ಕಾಂಪ್ಲೆಕ್ಸ್ ಕೆ ಮಿಲ್ ಎದುರುಗಡೆ ನವಿಲಿ ರಸ್ತೆ ಕಾರಟಗಿ ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು ನೀವು ನಿಮ್ಮ ಸಂಕಟಗಳನ್ನು ತನ್ನಿ ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ ನವದುರ್ಗೆ ಕಲ್ಲುರ್ಟಿ ಪಂಜುರ್ಲಿ ಸತ್ಯದೇವತೆ ಭೂತರಾಯ ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ ಉದ್ಯೋಗ ವ್ಯಾಪಾರ ವಿವಾಹ ಸತಿಪತಿ ಕಲಹ ಸಂತಾನ ಶತ್ರುಪೀಡೆ ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಸಚ್ಚಿದಾನಂದ ಭಟ್ ಗುರುಜಿ ರವರಿಂದ ಇಪ್ಪತ್ತು ನಾಲ್ಕು ಗಂಟೆಯಲ್ಲಿ ಪರಿಹಾರ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ